ಏಷ್ಯಾ ಕಪ್ನ ಸೂಪರ್ ಫೋರ್ ಸುತ್ತಿನ ಪಂದ್ಯದಲ್ಲಿ Team india ವಿರುದ್ಧ ಹೀನಾಯ ಸೋಲು ಕಂಡಿತು ಪಾಕ್. ಬಳಿಕ ದಂಗಾದರು ದಿಗ್ಗಜರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಾಕ್ ಭಾರತ ವಿರುದ್ಧ ಸೋತ ಬಳಿಕ ಪಾಕ್ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ ಈ ಬಾರಿಯ ಏಷ್ಯಾ ಕಪ್ ಅನ್ನ Team india ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಏಷ್ಯಾ ಕಪ್ನ ಹೈ ವೋಲ್ಟೇಜ್ ಪಂದ್ಯ ಎಂದು ಕರೆಸಿಕೊಂಡಿದ್ದ ಭಾರತ ಮತ್ತು ಪಾಕ್ ನಡುವಿನ ಪಂದ್ಯದಲ್ಲಿ ಮತ್ತೊಮ್ಮೆ Team india ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಪಾಪಿಗಳಿಗೆ ತಕ್ಕ ಶಾಸ್ತಿಯನ್ನ ಮಾಡಿದೆ. ಸ್ನೇಹಿತರೆ, ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಏಷ್ಯಾ ಕಪ್ನ ಈ ಸೂಪರ್ ಫೋರ್ ಸುತ್ತಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿತು. ಸ್ನೇಹಿತರೆ, ತಂಡದ ಪರ ಆರಂಭಿಕ ಆಟಗಾರ ಫರ್ಹಾನ್ ಐವತ್ತೆಂಟು ರನ್ ಹಾಗೂ ಸೈಮ್ ಐಬ್ ಇಪ್ಪತ್ತೊಂದು ರನ್ಗಳ ಕೊಡುಗೆ ನೀಡಿದರು. ಇತ್ತ Team india ತಂಡದ ಪರ ಶಿವಂ ದುಬೆ ಎರಡು ಹಾಗೂ ಹಾರ್ದಿಕ್ ಪಾಂಡ್ಯ ಮತ್ತು Kuldeep Yadav ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ನೂರ ಎಪ್ಪತ್ತೆರಡು ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನು ಬೆನ್ನಟ್ಟಿದಂತಹ Team india ಉತ್ತಮ ಆರಂಭ ಪಡೆದುಕೊಂಡಿತು. ಟೀಂ ಇಂಡಿಯಾದ ಜೆನ್ಜಿ ಆಟಗಾರರಾದ Shubman Gill ಮತ್ತು Abhishek Sharma ತಂಡಕ್ಕೆ ಮೊದಲ ವಿಕೆಟ್ಗೆ ನೂರು ರನ್ಗಳನ್ನ ಪೇರಿಸಿದರು. ಸ್ನೇಹಿತರೆ, ಅಂತಿಮವಾಗಿ Team india ನಿಗದಿತ ಟಾರ್ಗೆಟ್ ಅನ್ನ ನಾಲ್ಕು ವಿಕೆಟ್ ಕಳೆದುಕೊಂಡು ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ Abhishek Sharma ಎಪ್ಪತ್ನಾಲ್ಕು ರನ್ಗಳ ಅದ್ಭುತ ಆಟ ಪ್ರದರ್ಶಿಸಿದರೆ Shubman Gill ನಲವತ್ತೇಳು ರನ್ ಹಾಗೂ Tilak Varma ಅಜೇಯ ಮೂವತ್ತು ರನ್ ಬಾರಿಸಿದರು. ಇನ್ನು ಅತ್ತ ಪಾಕ್ ತಂಡದ ಪರ ಹ್ಯಾರಿಸ್ ರಾಫ್ ಎರಡು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ಪಾಕ್ ತಂಡ ಈ ಪಂದ್ಯದಲ್ಲಿ ಆರು ವಿಕೆಟ್ಗಳ ಹೀನಾಯ ಸೋಲನ್ನು ದಾಖಲಿಸಿತು. ಇನ್ನಿದೀಗ ಪಾಕ್ ತಂಡದ ಈ ಹೀನಾಯ ಸೋಲಿನ ಕುರಿತು ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ ಶೋಯೆಬ್ ಅಖ್ತರ್ ಈ ರೀತಿಯಾಗಿ ಹೇಳಿದ್ದಾರೆ. ನಮಗೆ ಈ ಸೋಲು ಅಚ್ಚರಿ ತಂದಿದೆ. ಈ ಏಷ್ಯಾ ಕಪ್ನಲ್ಲಿ ನಾವು ಭಾರತ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಎರಡು ಸೋಲುಗಳನ್ನು ಅನುಭವಿಸಿದ್ದೇವೆ. ಇದು ನಮ್ಮಿಂದ ಸಹಿಸಲು ಸಾಧ್ಯವಾಗುತ್ತಿಲ್ಲ. ಇಂದಿನ ಪಂದ್ಯದಲ್ಲಿ ಸಿಕ್ಕಿದ ಆರಂಭವನ್ನ ಗಮನಿಸಿದರೆ ನೂರ ಎಂಬತ್ತರಿಂದ ಇನ್ನೂರು ರನ್ಗಳನ್ನು ಸುಲಭವಾಗಿ ಗಳಿಸಬಹುದಾಗಿತ್ತು. ಆದಾಗ್ಯೂ ಹತ್ತು ಓವರ್ಗಳ ನಂತರ Team india ಇಂದಿನ ಪಂದ್ಯದಲ್ಲಿ ಕಮ್ ಬ್ಯಾಕ್ ಮಾಡಿತ್ತು ಮತ್ತು ನಾವು ವಿಫಲವಾದೆವು. ಆದರೂ ನಮ್ಮ ಆಟಗಾರರಲ್ಲಿ ಇಂದಿನ ಪಂದ್ಯದಲ್ಲಿ ಯಾವುದೇ ಪ್ಲಾನ್ ಆಗಲಿ ಫುಟ್ ವರ್ಕ್ ಆಗಲಿ ಇರಲಿಲ್ಲ ಮತ್ತು ಗೆಲ್ಲುವ ಇಂಟೆಂಟ್ ಕೂಡ ನಮ್ಮ ಆಟಗಾರರು ತೋರಿಸಿರಲಿಲ್ಲ. ನಾವು ಟೀಂ ಇಂಡಿಯಾದ ಮೈಂಡ್ ಸೆಟ್ ಅನ್ನ ಮೆಚ್ಚಲೇಬೇಕು. ಅವರು ಆಡಿದ ರೀತಿ ಅದ್ಭುತವಾಗಿತ್ತು ಎಂದು Shoiad Aktar ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಭಾರತ ಇಂದಿನ ಪಂದ್ಯದಲ್ಲಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲ ವಿಭಾಗಗಳಲ್ಲಿ ಉತ್ತಮ ಕೆಲಸ ಮಾಡಿ ಪಂದ್ಯ ಗೆದ್ದುಕೊಂಡಿದೆ. ಹೀಗಾಗಿ ಅವರಿಗೆ ಅಭಿನಂದಿಸುತ್ತೇನೆ ಮತ್ತು ನಮ್ಮ ತಂಡ ಈ ಸೋಲಿನಿಂದ ಕೆಲ ತಪ್ಪುಗಳನ್ನು ತಿದ್ದಿಕೊಂಡು ಮುಂಬರುವ ಪಂದ್ಯಗಳಲ್ಲಾದರೂ ಕೂಡ ತಪ್ಪಿನಿಂದ ಸುಧಾರಿಸಿಕೊಳ್ಳಲಿ ಎಂದು ಆಶಿಸುತ್ತೇನೆ ಎಂದು Shoiad Aktar ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Vaseem Akram ಈ ರೀತಿಯಾಗಿ ಹೇಳಿದ್ದಾರೆ. ಪಾಕ್ ಈ ಬಾರಿ ಏಷ್ಯಾ ಕಪ್ನಲ್ಲಿ Team india ವಿರುದ್ಧ ನೀರಸ ಪ್ರದರ್ಶನ ನೀಡುತ್ತಿದೆ. ಲೋಕಲ್ ತಂಡ ಎನ್ನುವ ಹಾಗೆ ಕ್ರಿಕೆಟ್ ಆಡುತ್ತಿದೆ.
ಲೈನ್ ಅಂಡ್ ಲೆಂತ್ನಲ್ಲಿ ನಮ್ಮ ಬೌಲರ್ಗಳು ವಿಫಲರಾಗುತ್ತಿದ್ದಾರೆ. Abhishek Sharma ಮತ್ತು Shubman Gill ಆಡಿದ ರೀತಿ ಅದ್ಭುತವಾಗಿತ್ತು. ಅವರ ಆಟವನ್ನು ಇದೀಗ ಇಡೀ ಕ್ರಿಕೆಟ್ ಜಗತ್ತೇ ಮೆಚ್ಚಿಕೊಂಡಿದೆ. ಹಾಗಾಗಿ ಅವರಿಗೆ ನಾನು ಅಭಿನಂದಿಸುತ್ತೇನೆ ಎಂದು Vaseem Akram ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅಭಿಷೇಕ್ ನಮ್ಮ ಪಾಕ್ ತಂಡದ ಅತ್ಯಂತ ಭಯಾನಕ ಪೇಸ್ ಅಟ್ಯಾಕ್ ವಿರುದ್ಧ ರನ್ ಬಾರಿಸಿದ್ದಾರೆ. ಹೀಗಾಗಿ ಅವರ ಆಟವನ್ನ ಮೆಚ್ಚಲೇಬೇಕು. ಈತ Team india ದ ಫ್ಯೂಚರ್ ಆಟಗಾರನಾಗಲು ಯೋಗ್ಯ ಆಟಗಾರ ಮತ್ತು ಏಷ್ಯಾದ ನಂಬರ್ ಒನ್ ಟೀಮ್ ಏಕೆ Team india ಎನ್ನುವುದನ್ನು ಮತ್ತೊಮ್ಮೆ ಇದೀಗ ಪ್ರೂವ್ ಮಾಡಿತು ಎಂದು Vaseem Akram ಹೇಳಿದ್ದಾರೆ.